ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಎಂದಿನಂತೆ ಇವತ್ತಿನ ಎಲ್ಲ ಪತ್ರಿಕೆಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಇವತ್ತಿನ ಸುದ್ದಿ ಯಾವುದು, ಸುದ್ದಿಯ ಹಿಂದಿನ ಸುದ್ದಿ ಯಾವುದು, ಯಾವ ಸುದ್ದಿಗೆ ಎಲ್ಲಿ ಮಹತ್ವ ಯಾಕೆ ಸಿಕ್ಕಿದೆ, ಇದು ಒಂದು ರೀತಿಯ ಸುದ್ದಿಯ ಮೇಲೆ ನನ್ನ ಕ್ಷಕಿರಣ. ಸೊ ಇವತ್ತು ನನಗೆ ಬೆಳಿಗ್ಗೆ ಪತ್ರಿಕೆಗಳನ್ನು ನೋಡಿದಾಗ ತುಂಬ ನೋವನ್ನು ಉಂಟು ಮಾಡಿದ ಸುದ್ದಿ ಇದು. ಅದರ ಶೀರ್ಷಿಕೆ ಹೀಗಿದೆ: ತಹಶೀಲ್ದಾರ್ ಕಗ್ಗೊಲೆ, ಜಮೀನು ಸರ್ವೆಗೆ ತೆರಳಿದ್ದಾಗ ಹತ್ಯೆ. ಈ ಘಟನೆ ನಡೆದದ್ದು ಕೋಲಾರ ಜಿಲ್ಲೆಯ ಬಂಗಾರಪೇಟೆಯಲ್ಲಿ. ಬಂಗಾರಪೇಟೆಯಲ್ಲಿ ತಹಶೀಲ್ದಾರ್ ಆಗಿದ್ದವರು BK Chandramouleshwar. ಅವರ ಬಗ್ಗೆ ಊರಿನಲ್ಲಿ ತುಂಬ ಒಳ್ಳೆಯ ಅಭಿಪ್ರಾಯ ಇತ್ತು. ಜನರ ನಡುವಿನ ಭಿನ್ನಾಭಿಪ್ರಾಯಗಳನ್ನು ಅವರು ಮಾತುಕತೆಗಳ ಮೂಲಕ ಬಗೆಹರಿಸ್ತಿದ್ರು. ಜಮೀನು ವಿವಾದಗಳನ್ನು ವಿವಾದಕ್ಕೆ ಒಳಗಾದ ವ್ಯಕ್ತಿಗಳನ್ನು ಕರೆಸಿ ಕೂಡಿಸಿ ಅವರ ಜೊತೆ ಮಾತನಾಡಿ ಬಗೆಹರಿಸ್ತಿದ್ರು. ಜನಾನುರಾಗಿ ಅಧಿಕಾರಿ, ಆದರೆ ಅವರ ಹತ್ಯೆಯಾಗಿದೆ. ಒಂದು ಜಮೀನನ್ನು ಸರ್ವೆಗೆ ತೆರಳಿದ್ದಾಗ ನಿವೃತ್ತ ಶಿಕ್ಷಕನೊಬ್ಬ ಅವರನ್ನು ಹತ್ಯೆ ಮಾಡಿದ್ದಾನೆ. ನೋಡಿ, ಜಮೀನು ಸರ್ವೆಗಾಗಿ ಪೊಲೀಸರು ಮತ್ತು ಕಂದಾಯ ಇಲಾಖೆ ಸಿಬ್ಬಂದಿಯೊಂದಿಗೆ ತೆರಳಿದ್ದ ಬಂಗಾರಪೇಟೆ ತಹಶೀಲ್ದಾರ್ BK Chandramouleshwara ಅವರನ್ನು ನಿವೃತ್ತ ಶಿಕ್ಷಕ ಚಾಕುವಿನಿಂದ ಇರಿದು ಹತ್ಯೆ ಮಾಡಿದ್ದಾನೆ. ತಾಲೂಕಿನ ದೊಡ್ಡ ಕೆಳವಂಜೆ ಗ್ರಾಮದಲ್ಲಿ ಗುರುವಾರ ಸಂಜೆ ದುಷ್ಕೃತ್ಯ ನಡೆದಿದೆ. ಕಾಮಸಮುದ್ರ ಠಾಣಾ ವ್ಯಾಪ್ತಿ ಏನಿದೆ ಅಲ್ಲಿ ನಿವೃತ್ತ ಶಿಕ್ಷಕ ವೆಂಕಟಾಚಲಪತಿ ಅಂತೆ. ಅವರು ವೆಂಕಟಾಚಲಪತಿ ಮತ್ತು ರಾಮಮೂರ್ತಿ ನಡುವೆ ಏನೋ ಜಮೀನು ವಿವಾದ ಇತ್ತಂತೂ, ಹಳ್ಳಿಗಳಲ್ಲಿ ವಿವಾದ ಇರೋ ಸಂದರ್ಭ ಸಾಮಾನ್ಯ. ನನ್ನ ಪ್ರಶ್ನೆ ಇರುವುದು, ಪೊಲೀಸರು ಹೋದರೆ ಅವರು ಪೊಲೀಸರು ಏನು ಮಾಡ್ತಾಯಿದ್ರು? ಹತ್ಯೆ ಆಗೋದಕ್ಕೆ ಏನೋ ದಾಖಲೆ ತೋರಿಸ್ತೀನಿ ಅಂತ ಚಾಕುವಿನಿಂದ ಸಡನ್ನಾಗಿ ಇರಿದ್ಬಿಟ್ಟ ಅಂತ ವರದಿ ಹೇಳುತ್ತೆ. ಆದರೆ ಒಂದು ಆ ಅಧಿಕಾರಿ ಏನಿದ್ದಾರೆ ಚಂದ್ರಮೌಳೇಶ್ವರ ಹೆಚ್ಚಿನ ಜಾಗರೂಕತೆ ವಹಿಸಬೇಕಿತ್ತು. ನನಗೆ ಬಹಳ ದುಃಖ ಆಗೋದು ಪಾಪ ಅವ್ರ ಕುಟುಂಬದ ಕತೆ ಏನು. ಪ್ರಾಮಾಣಿಕವಾಗಿ ಜನಪರವಾಗಿದ್ದ ಒಬ್ಬ ಅಧಿಕಾರಿಯನ್ನು ಈ ರೀತಿ ಕಗ್ಗೊಲೆ ಮಾಡಿದರೆ ಸಮಾಜ ಎಲ್ಲಿಗೆ ಬಂದು ತಲುಪಿದೆ ಅನ್ನುವ ಒಂದು ನೋವು ನಮಗೆ ಉಂಟಾಗುತ್ತೆ ಅಲ್ವಾ. ನನಗೆ ಬಹಳ ಇನ್ನೊಂದು ಅನಿಸಿದ್ದು, ಆತ ಇರಿದವನು ಶಿಕ್ಷಕ ಅಂತ.
ನಾನು ಕುಳಿತು ಯೋಚನೆ ಮಾಡ್ತಿದ್ದೆ, ಶಿಕ್ಷಕರು ಅನ್ನೋರು ಏನಿದ್ದಾರೆ, ನಾವು ಶಿಕ್ಷಕರಿಗೆ ಗುರು ಅಂತೀವಿ ಅಲ್ವಾ? ತಾಯಿಯ ನಂತರ ಅಕ್ಷರ ಕಲಿಸುವ ಗುರುವಿನ ಬಗ್ಗೆ ಅಪಾರವಾದ ಗೌರವವನ್ನು ಇಟ್ಟುಕೊಂಡ ಸಂಸ್ಕೃತಿ ನಮ್ಮದು. ಗುರುಭ್ಯೋ ನಮಃ ಅಂತೀವಿ ಅಲ್ವಾ? ಆದರೆ ಇವತ್ತು ಶಿಕ್ಷಕರು ಯಾಕೆ ಈ ಹಂತಕ್ಕೆ ಬರ್ತಿದ್ದಾರೆ ಅನ್ನೋದು ಪ್ರಶ್ನೆ. ಹಲವು ಶಾಲೆಗಳಲ್ಲಿ ಕುಡಿದುಕೊಂಡು ಬಂದಂಥ ಶಿಕ್ಷಕರ ಕತೆಗಳು ನಮಗೆ ಗೊತ್ತಿವೆ. ರಾಜಕಾರಣದಲ್ಲಿ ನಿವೃತ್ತರಾದ ರಾಜಕಾರಣದಲ್ಲಿ ಇನ್ವಾಲ್ವ್ ಆದ ಶಿಕ್ಷಕರ ಕತೆ ಗೊತ್ತಿದೆ ನನಗೆ. ಭಾಳಷ್ಟು ಮಂತ್ರಿಗಳು ತಮ್ಮ PA ಕೆಲಸಕ್ಕೆ ಈ ಶಿಕ್ಷಕರಾದವ್ರನ್ನ ತಗೋತಾರೆ. ಮಂತ್ರಿ ಆದ ತಕ್ಷಣ ತಮ್ಮೂರಿನಲ್ಲಿ ಒಬ್ಬ ಶಿಕ್ಷಕರನ್ನು ತಗೊಬಿಟ್ಟು ಮಾಡ್ತಾರೆ. ಇನ್ನೊಂದು ಅದು ಬಿಟ್ಟರೆ ಅವ್ರು ವಿಧಾನಸೌಧದಲ್ಲಿ ಸುತ್ಕೊಂಡು ರಾಜಕಾರಣ ಶಿಕ್ಷಕರು ಮಾಡ್ತಾರೆ. ಯಾಕೆ ಈ ಸ್ಥಿತಿ ಬಂದಿದೆ ಅಂತ, ಶಿಕ್ಷಣಕ್ಕಿರುವ ಗೌರವ ಹೋಗೋದಿದೆ ಕಾರಣಕ್ಕ ಅಂತ ನನಗೆ ಅನಿಸುವ ಹಾಗೆ. ನೀವು ಶಿಕ್ಷಕರ ತರಬೇತಿ ಏನಿದೆ, TCH ಅನ್ನೋ ತರಬೇತಿಗಳಿದೆಯಲ್ಲ, ಅಲ್ಲಿ ವ್ಯಕ್ತಿತ್ವವನ್ನು ರೂಪಿಸುವಂಥ ಒಂದು ತರಬೇತಿ ಅಗತ್ಯ ಇದೆಯೇನೋ. ನಾವು ನೀಡಬೇಕಾದ್ದು ಕೇವಲ ಹೇಗೆ ಕಲಿಸ್ಬೇಕು ಅನ್ನೋದಲ್ಲ, ಶಿಕ್ಷಕರ ಒಂದು ವ್ಯಕ್ತಿತ್ವವನ್ನು ರೂಪುಗೊಳಿಸುವ ಕೆಲಸ ನಡೆದೇ ಇಲ್ಲ. ಶಿಕ್ಷಕನಾದವನು ಹೇಗಿರಬೇಕು, ಆತ ಶಿಕ್ಷಿತನಾಗಿರಬೇಕು. ಶಿಕ್ಷಕನಾದವನು ಮುಂದಿನ ಜನಾಂಗವನ್ನು ರೂಪಿಸುವಂಥವನು, ಬದುಕಿನ ಮೌಲ್ಯಗಳನ್ನು ತಿಳಿಸ್ಕೊಡ್ಬೇಕಾದವನು, ಬದುಕು ಅಂದರೆ ಏನು ಅನ್ನೋ ತಿಳಿಸ್ಕೊಡ್ಬೇಕಾದ್ದು ಅಲ್ವಾ? ಅಂತಹ ಶಿಕ್ಷಕ ಕೊಲೆ ಮಾಡುವ ಹಂತಕ್ಕೆ ಹೋದರೆ, ಅಂತಹ ಶಿಕ್ಷಕ ಕುಡಿದುಕೊಂಡು ಸ್ಕೂಲಿಗೆ ಬರೋ ಹಾಗೆ ಹೋದರೆ, ಶಿಕ್ಷಕರಲ್ಲಿ ಮಾರಲ್ ಎಜುಕೇಷನ್ ಇಲ್ಲದಿದ್ದರೆ ಸಮಾಜ ಹೇಗಿರೋಕ್ಕೆ ಸಾಧ್ಯ? ಇಂಥ ಶಿಕ್ಷಕರಿಂದ ಕಲಿತಂಥ ಹುಡುಗರು ಇನ್ನೇನು ಆಗಬಲ್ಲರು? ಸೊ ಇಡೀ ಶಿಕ್ಷಣ ಪದ್ಧತಿಯಲ್ಲಿ ಆಗಬೇಕಾದ ಬದಲಾವಣೆ ಬಗ್ಗೆ ಸರ್ಕಾರ ಆಲೋಚನೆ ಮಾಡಬೇಕು ಅಂತ ಅನ್ಸುತ್ತೆ ನನಗೆ. ಶಿಕ್ಷಕರು ಯಾರು ಆ ವೃತ್ತಿಯನ್ನು ಅವಲಂಬಿಸ್ತಾರೆ, ಆ ವೃತ್ತಿಯನ್ನು ಆಯ್ಕೆ ಮಾಡ್ಕೋತಾರೆ, ಅವರನ್ನು ಶಿಕ್ಷಕರಾಗುವ ಒಂದು ಸಿದ್ಧತೆ ಕೊಡಬೇಕು. ಅದು ಪಠ್ಯಕ್ರಮಗಳನ್ನು ಮೀರಿದ್ದು ಅಂತ. ಪಠ್ಯಕ್ರಮಗಳನ್ನು ಮೀರಿದಂತಹ ಒಂದು ವ್ಯಕ್ತಿತ್ವ ರೂಪಿಸುವಂತಹ ಒಂದು ಶಿಕ್ಷಣದ ಒಂದು ತರಬೇತಿಯ ಅವಶ್ಯಕತೆ ಇದೆ ಅಂತ ನಾನು ನಂಬಿದ್ದೇನೆ. ಅದಿಲ್ಲದಿದ್ದರೆ ಈ ಸಮಾಜ ಉದ್ಧಾರ ಆಗಲ್ಲ. ಈಗ ಅದೇ ಆಗಿರೋದು. ಇಂತಹ ಇವತ್ತಿನ ವಿದ್ಯಾರ್ಥಿಗಳು ಹೇಗಿದ್ದಾರೆ ಅಂದರೆ ಈ ಶಿಕ್ಷಕರಿದ್ದಾಗಿದ್ದಾರೆ ಅಲ್ವಾ? ಯಾವುದೇ ನನಗೆ ವ್ಯತ್ಯಾಸ ಕಾಣ್ತಾ ಇಲ್ಲ. ಸೊ ಈ ಬಗ್ಗೆ ಸರ್ಕಾರ ಗಮನ ಹರಿಸಲಿ ಅಂತ. ಒಂದು ಭಾಳ ಮಹತ್ವದ ಸುದ್ದಿ ಇವತ್ತು ಪತ್ರಿಕೆಯಲ್ಲಿ ಇರೋದು ಒಂದು. ಇದು ನನಗೆ ಅಯ್ಯಪ್ಪ ಶಿವ ಅನ್ನಿಸ್ಬಿಡ್ತು ಕಣ್ರಿ ಬೆಳಬೆಳಿಗ್ಗೆ. ಏನಪ್ಪ ಅಂದರೆ, ಆರ್ಥಿಕ ಸಂಕಟದ ಮಧ್ಯೆ ರಾಜ್ಯ ಸರ್ಕಾರದಿಂದ ತಿರುಮಲದಲ್ಲಿ ಸೌಲಭ್ಯ 26 ಕೋಟಿಯಲ್ಲ 200 ಕೋಟಿ. ಈ ಸುದ್ದಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿದೆ. ಈ ಸುದ್ದಿಯನ್ನು ನಾನು ಮೊದಲು ಓದಿ ಹೇಳಿ ನಂತರ ನನ್ನ ಕಮೆಂಟನ್ನು ಮಾಡ್ತೇನೆ. ತಿರುಪತಿಯ ತಿರುಮಲದಲ್ಲಿ ಕರ್ನಾಟಕ ರಾಜ್ಯ ಛತ್ರಕ್ಕೆ ಸೇರಿದ ಜಾಗದಲ್ಲಿ ನೂತನ ವಸತಿ ಸಮುಚ್ಚಯ ನಿರ್ಮಾಣವೂ ಸೇರಿದಂತೆ ವಿವಿಧ ಕಾಮಗಾರಿಗಳಿಗೆ 200 ಕೋಟಿ ರೂಪಾಯಿ ಮೊತ್ತದ ಅಂದಾಜು ಪಟ್ಟಿಗೆ ರಾಜ್ಯ ಸರ್ಕಾರ ಅನುಮೋದನೆ ನೀಡಿದೆ. ವರ್ಷದ ಹಿಂದೆ 2019ರ ಜುಲೈ 16 HD Kumaraswamy ನೇತೃತ್ವದ ಸಮ್ಮಿಶ್ರ ಸರ್ಕಾರ ತಿರುಮಲದಲ್ಲಿ ವಸತಿ ಸಮುಚ್ಚಯ ನಿರ್ಮಿಸುವುದಕ್ಕೆ 26 ಕೋಟಿ ಅಂದಾಜು ಪಟ್ಟಿಗೆ ಅನುಮೋದನೆ ನೀಡಿತ್ತು. ಅದನ್ನು ಕೈಬಿಟ್ಟು ಕೊರೋನಾ ಬಿಕ್ಕಟ್ಟು, ಆರ್ಥಿಕ ಸಂಕಷ್ಟದ ನಡುವೆ ಪರಿಷ್ಕೃತ ಯೋಜನೆಗೆ ಸರ್ಕಾರ ಸಮ್ಮತಿ ಸೂಚಿಸಿದೆ. ಸುದ್ದಿ ಹೀಗೆ ಹೋಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮುಜರಾಯಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಏನು ಹೇಳಿದ್ದಾರೆ ನೋಡಿ. ಈ ಹಿಂದಿನ ಯೋಜನೆ ಬಗ್ಗೆ ನನಗೆ ಗೊತ್ತಿಲ್ಲ. 2 ದಶಕಗಳಿಂದ ಯಾತ್ರಾರ್ಥಿಗಳಿಗೆ ಸೌಲಭ್ಯ ಕಲ್ಪಿಸುವುದಕ್ಕೆ ಸಾಧ್ಯವಾಗಿರಲಿಲ್ಲ. ಹೊಸ ಯೋಜನೆಗೆ ಈ ತಿಂಗಳಲ್ಲಿ ಶಿಲಾನ್ಯಾಸ ನಡೆಯಲಿದೆ. ಇದು ಅಗತ್ಯ ಇದೆಯಾ ಅನ್ನೋದು. ಯಾಕೆ ಅಂತಂದರೆ, ಒಂದು ಕೊರೋನಾದಿಂದಾಗಿ ಇಡೀ ಮಾನವ ಸಂಕುಲ ನಶಿಸಿ ಹೋಗಿದೆ. ದೇವರು ನಮಗೆ ಕೈ ಬಿಟ್ನಲ್ಲಪ್ಪ ಅನ್ನುವ ಭಾವ ಬರ್ತಿದೆ. ಕರೋನಾದಿಂದ ದಿನ ನೂರಾರು ಜನ ಸಾಯ್ತಿದ್ದಾರೆ ಕರ್ನಾಟಕದಲ್ಲಿ. ಭಾರತ ವಿಶ್ವದಲ್ಲಿ 3ನೇ ಸ್ಥಾನಕ್ಕೆ ಬಂದು ನಿಂತಿದೆ. ಇನ್ನೂ ಔಷಧ ಸಿಕ್ಕಿಲ್ಲ. ಇಂಥ ಸಿಚುವೇಶನಲ್ಲಿ ಅದು ತಿರುಪತಿ ದೇವಸ್ಥಾನಕ್ಕೆ. ತಿರುಪತಿ ಅನ್ನುವುದೇ ಮೊದಲನೇ ಶ್ರೀಮಂತ ದೇವರು ಅವನು ಅಲ್ವಾ? ಅಲ್ಲಿರುವ ಸೌಲಭ್ಯ ಈ ತಕ್ಷಣ ಆ ಸೌಲಭ್ಯವನ್ನು ಹೆಚ್ಚಿಸುವ ಬದಲಾಯಿಸುವ ಅವಶ್ಯಕತೆ ಏನಿತ್ತು? ಸರ್ಕಾರ ಇಂಥ ಸಂದರ್ಭದಲ್ಲಿ, ಇದು ಒಂದು ರೀತಿಯ ತುರ್ತು ಸಂದರ್ಭ, ತುರ್ತು ಪರಿಸ್ಥಿತಿ ಅಂದ್ಕೊಳ್ಳಿ. ಈ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇಂತಹ ವೆಚ್ಚಗಳನ್ನೆಲ್ಲ ಮಾಡದೇ ಇರುವ ಜಾಣತನ ಆಗಿತ್ತು. ನಿಮ್ಮ ಕೈಲಿ ದುಡ್ಡಿಲ್ಲ ಕಣ್ರಿ, ಕಾಸಿಲ್ಲ. ನಾಳೆ ಕರೋನಾದ ನಂತರ ಯಾವ ಸ್ಥಿತಿ ಆಗುತ್ತೆ ಗೊತ್ತಿಲ್ಲ. ಸರ್ಕಾರಿ ಅಧಿಕಾರಿಗಳಿಗೆ ಸಂಬಳ ಕೊಡೋದಕ್ಕಿಲ್ಲ, BTSಗೆ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲದಿರೋ ಸ್ಥಿತಿ, ಖಾಸಗಿಯವರಿಂದ ಇಂಥ ಸ್ಥಿತಿಯಲ್ಲಿ ತಿರುಪತಿ ತಿಮ್ಮಪ್ಪ ಯಾಕೆ ಬೇಕಾಗಿತ್ತು ನಿಮಗೆ? ಈ ಕಾಮನ್ ಸೆನ್ಸು ಒಂದು ಸರ್ಕಾರಕ್ಕೆ ಇಲ್ಲದಿದ್ದರೆ ಇದಾಗೋದು ಹೀಗೆ. ತಿರುಪತಿನ ಅಯ್ಯೋ ವೆಂಕಟರಮಣ ನಮಗೇನೋ ತೊಂದರೆ ಕೊಟ್ಬಿಡ್ಬೋದು, ಮಾಡ್ಬೇಡಯ್ಯ ಅನ್ನುವಂಥ ಮೂರ್ಖರು, ಅಯೋಗ್ಯ ಸರ್ಕಾರದಲ್ಲಿದ್ದೀವಿ ನಾವು. ಈ ಯಡಿಯೂರಪ್ಪನವ್ರ ಕತೆ ಹಾಗೇನೆ. ಅವರು ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ಎಲ್ಲ ಮಠಗಳಿಗೆ ದುಡ್ಡು ಕೊಟ್ಟರು. ನೀವು ಮಠಗಳಿಗೆ ದುಡ್ಡು ಕೊಡೋದನ್ನು ನೀವು ವಿರೋಧ ಮಾಡಿದ ತಕ್ಷಣ ನಮ್ಮನ್ನು ಹಿಂದೂ ವಿರೋಧಿಗಳು ಅನ್ನುವ ಹಣೆಪಟ್ಟಿಯನ್ನು ಹಾಕ್ತೀರಿ. ಮಠಗಳಿಗೆ ದುಡ್ಡು ಕೊಡುವ ಅಗತ್ಯನೇ ಇರಲಿಲ್ಲ. ಅವರು ಅನ್ನದಾಸೋಹ ಇನ್ನೊಂದು ಮಾಡಿದ್ರೆ ಸಾರ್ವಜನಿಕ ಹಣವನ್ನು ಸಂಗ್ರಹಿಸುವ ಶಕ್ತಿ ಅವರಿಗಿದೆ, ಸಂಗ್ರಹಿಸ್ತಾರೆ, ಮಾಡ್ತಾರೆ ಅಲ್ವಾ? ಅದರ ಅಗತ್ಯ ಇರಲಿಲ್ಲ. ಆದರೆ ಅದಕ್ಕೆ ಕೊಟ್ಟರೆ ಈಗ ನೋಡಿ ದೇವಸ್ಥಾನಗಳಿಗೆ ಸ್ವಲ್ಪ ಕಾಲ ದೇವಸ್ಥಾನಗಳ ಬಾಗಿಲೇ ಮುಚ್ಚಾಗಿದೆ. ಈಗ ದೇವಸ್ಥಾನಕ್ಕೆ ಒಳಗೆ ಹೋಗುವ ಸಿಚುವೇಶನ್ನೇ ಇಲ್ಲ.
ಈಗ ಅಲ್ಲಿ ಛತ್ರವನ್ನು ಇನ್ನೊಂದು ನಿರ್ಮಿಸೋದಕ್ಕೆ 200 ಕೋಟಿ ರೂಪಾಯಿ. ಅದೇ 200 ಕೋಟಿ ರೂಪಾಯಿಯಲ್ಲಿ ನೀವು ಎಷ್ಟು ವೆಂಟಿಲೇಟರ್ಗಳನ್ನ ತರ್ಬೋದಾಗಿತ್ತು, ಅದೇ 200 ಕೋಟಿ ರೂಪಾಯಿಯಲ್ಲಿ ಎಷ್ಟು ಆರೋಗ್ಯದ ಸಲಕರಣೆಗಳನ್ನ ತರಿಸ್ಬೋದಾಗಿತ್ತು, ಅದೇ 200 ಕೋಟಿ ರೂಪಾಯಿಯಲ್ಲಿ ಎಷ್ಟು ಬಡವರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸ್ಬೋದಾಗಿತ್ತು. ಇದು ಯಾವುದರ ಬಗ್ಗೆ ಯೋಚಿಸದಿರುವ ಈ ಸರ್ಕಾರ ಏನಿದೆ ನನಗೆ ಆಶ್ಚರ್ಯವನ್ನು ಉಂಟು ಮಾಡಿದೆ. ಯಡಿಯೂರಪ್ಪ ಈ ತಪ್ಪನ್ನು ಮಾಡಬಾರ್ದಾಗಿತ್ತು, ಈ ಸರ್ಕಾರ ಈ ತಪ್ಪನ್ನು ಮಾಡಬಾರ್ದಾಗಿತ್ತು. ಈಗಲೂ ಕೂಡ ನಾನು ಅಂತಿದ್ದೀರೋ ಇಂಥ ಎಲ್ಲ ವೆಚ್ಚಗಳನ್ನ ನಿಲ್ಲಿಸ್ಬಿಡಿ. ಈಗಲೂ ನಾನು ನೋಡೋ ಕೆಲ MLAಗಳು ನಾವು ತಮ್ಮ ತಮ್ಮ ಏನೋ ಕಾನ್ಸ್ಟಿಟ್ಯೂಯೆನ್ಸಿಗೆ ದುಡ್ಡು ಬರ್ತಾ ಇಲ್ಲ, ಅಭಿವೃದ್ಧಿಗೆ ಬೇಕು ಅಂತ. ಇವರಿಗೆಲ್ಲ ಅಭಿವೃದ್ಧಿ ಅಲ್ಲ ಮುಖ್ಯ, ತಮ್ಮ ಅಭಿವೃದ್ಧಿ. ನೀವೊಂದು ಕಾನ್ಸ್ಟಿಟ್ಯೂಯೆನ್ಸಿಗೆ ಅಭಿವೃದ್ಧಿಗೆ ಅಂತ ದುಡ್ಡು ಬಂದರೆ ಅದರಲ್ಲಿ ಪರ್ಸೆಂಟೇಜ್ ದುಡ್ಡು ಸಿಗುತ್ತೆ, ನುಂಗ್ಬೋದು ಅಂತ. ಅದು ಬಂದಿಲ್ಲ ಅನ್ನುವ ದುಃಖ ಬೇಸರ ಈ ಜನರಿಗೆ MLAಗಳಿದೆ. ಅವರು ಒತ್ತಾಯ ಮಾಡ್ತಾರೆ. ಅವ್ರು ಬಂದ ತಕ್ಷಣ ಯಾರಿಗೋ ಅವ್ರಿಗೊಂದಿಷ್ಟು ದಾನ ಕೊಟ್ಟೋಗೋದು. ಇದು ಇಡೀ ಆರ್ಥಿಕ ಸ್ಥಿತಿಯ ಮಿಸ್ಮ್ಯಾನೇಜ್ಮೆಂಟ್ ಅಂತ. ಇವರಿಗೆ ಆರ್ಥಿಕ ನಿರ್ವಹಣೆ ಏನಿದೆ ಅದರ ಜ್ಞಾನ ಈ ಸರ್ಕಾರಕ್ಕಿದ್ದಾಗಿಲ್ಲ, ಅಥವಾ ಆರ್ಥಿಕ ಖಾತೆಯನ್ನು ಹೊಂದಿರುವ ಮುಖ್ಯಮಂತ್ರಿಗಳಿಗಿಲ್ಲ. ಅವರು ಎಷ್ಟೇ ನೀವು ಬಜೆಟನ್ನು ಮಂಡಿಸಿ ಆರ್ಥಿಕ ಶಿಸ್ತು ಅನ್ನೋದು ಬೇಕು. ಆರ್ಥಿಕ ಶಿಸ್ತು ಇಲ್ಲದಿದ್ದರೆ ನೀವು ರಾಜ್ಯಗಳ ನಿರ್ವಹಣೆ ಮಾಡೋಕ್ಕಾಗಲ್ಲ. ನಿಮಗೆ ಆರ್ಥಿಕ ಶಿಸ್ತು ಇಲ್ಲ ಅನ್ನೋದರಲ್ಲಿ ನನಗಂತೂ ಯಾವ ಅನುಮಾನ ಇಲ್ಲ. ಎಲ್ಲವನ್ನ ಬಿಟ್ಟು ತಿರುಪತಿಗೆ 200 ಕೋಟಿ ರೂಪಾಯಿ ಕೊಟ್ಟಿದ್ದು ಇದೆಯಲ್ಲ, ಇದು ಈ ಜನರಿಗೆ ಮಾಡುವ ಅವಮಾನ ಅಂತ ನಾನು ನಂಬಿದ್ದೇನೆ. ಎಸ್, ನಿನ್ನೆ ಇನ್ನೊಂದು ಸುದ್ದಿ ಇದೆ. ಅದು ಪ್ರಧಾನಿ ನರೇಂದ್ರ ಮೋದಿಯವರು ಹೇಳಿದ್ದು. ಇದು ಕೆಲವು ವಿಚಾರಗಳಿವೆ. ಮೊದಲು ಈ ವರದಿಯನ್ನು ಓದ್ತೇನೆ. ಆತ್ಮನಿರ್ಭರ ಭಾರತವೆಂದರೆ ಜಗತ್ತಿಗೆ ನಾವು ಬಾಗಿಲುಗಳನ್ನು ಮುಚ್ಚಿದ್ದೇವೆ ಎಂದ ಅರ್ಥವಲ್ಲ. ಭಾರತದಲ್ಲಿ ಹೂಡಿಕೆ ಸ್ನೇಹಿ ಮತ್ತು ಸ್ಪರ್ಧಾತ್ಮಕ ಉದ್ಯಮ ವಾತಾವರಣ ಕಲ್ಪಿಸಲಾಗಿದೆ. ಹೂಡಿಕೆ ಮಾಡಲು ಎಲ್ಲ ಜಾಗತಿಕ ಕಂಪನಿಗಳನ್ನು ಸ್ವಾಗತಿಸುತ್ತೇವೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಹೇಳಿದರು. ವಿಡಿಯೋ ಲಿಂಕ್ ಮೂಲಕ ಗುರುವಾರ ಇಂಡಿಯಾ ಗ್ಲೋಬಲ್ ವೀಕ್ 2020 ಶೃಂಗವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಆತ್ಮನಿರ್ಭರ ಭಾರತದ ಬಗ್ಗೆ ಏನು ಮೋದಿಯವರು ಈ ಹಿಂದೆ ಹೇಳಿದರು, ಅದು ಯಾವಾಗ ಹೇಳಿದ್ದು? ಭಾರತ ಮತ್ತು ಚೀನಾದ ನಡುವೆ ಸಂಘರ್ಷ ಏರ್ಪಟ್ಟಂಥ ಸಂದರ್ಭದಲ್ಲಿ ಆ ಮಾತುಗಳನ್ನು ಹೇಳಿದ್ದು. ಅವರು ಯಾಕೆ ಹೇಳಿದ್ರು, ಚೀನಾಕ್ಕೊಂದು ಮೆಸೇಜ್ ಕೊಡೋಕ್ಕೆ ಹೇಳಿದ್ರ ನನಗೆ ಗೊತ್ತಿಲ್ಲ. ಆತ್ಮನಿರ್ಭರ ಅನ್ನೋದೇನಿದೆ ಅದೇನು ಮೋದಿಯವರು ಮೊದಲು ಹೇಳಿದ್ದಲ್ಲ. ಅದು ಸ್ವಾವಲಂಬಿ ಭಾರತದ ಬಗ್ಗೆ ಈ ದೇಶದಲ್ಲಿ ತುಂಬ ಜನ ಮಾತನಾಡಿದ್ದಾರೆ. ಗಾಂಧಿ ಗ್ರಾಮ ಸ್ವರಾಜ್ಯದ ಬಗ್ಗೆ ಮಾತನಾಡಿದರು. ಗ್ರಾಮವನ್ನು ಒಂದು ಯೂನಿಟ್ ಅಂದುಕೊಂಡಂಥ ಗಾಂಧಿ ಗ್ರಾಮ ಸ್ವರಾಜ್ಯ ಸ್ವಾವಲಂಬನೆ ಬಗ್ಗೆ ಮಾತನಾಡಿದರು. ಮೋದಿಯವರು ಮಾತನಾಡಿದ್ದಾರೆ. ಆದರೆ ಇವತ್ತಿನ ಸಂದರ್ಭದಲ್ಲಿ ಇಡೀ ವಿಶ್ವವೇ ಒಂದು ವಿಲೇಜ್, ಗ್ಲೋಬಲ್ ವಿಲೇಜ್ ಆದಂಥ ಕಾಲಘಟ್ಟದಲ್ಲಿ ಈ ಆತ್ಮನಿರ್ಭರತೆ ಎಷ್ಟರ ಮಟ್ಟಿಗೆ ಸಾಧ್ಯ?
ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಇದ್ರ ಬಗ್ಗೆ ಪ್ರಧಾನಿ ಯೋಚನೆ ಮಾಡಬೇಕಾಗಿತ್ತು. ನಮ್ಮ ಕೈಗಳಲ್ಲಿ ಚೀನಿ ಮೊಬೈಲ್ ಇಟ್ಕೊಂಡು ನಾವು ಸ್ವಾಭಿಮಾನದ ಬಗ್ಗೆ ಮಾತನಾಡ್ತೀವಿ. ನಾವು ಎಲ್ಲಿಯೋ ಅಮೇರಿಕಾದಲ್ಲೋ ಇಂಗ್ಲೆಂಡ್ನಲ್ಲೋ ಹೊಲಿಸಿದ ಬಟ್ಟೆಯನ್ನು ಹಾಕಿಕೊಂಡು ಕುತ್ಕೊಂಡು ಇಲ್ಲಿ ಆತ್ಮನಿರ್ಭರತೆ ಬಗ್ಗೆ ಮಾತನಾಡ್ತೀವಿ. ವಿದೇಶಿ ವಿಸ್ಕಿಯನ್ನು ತಂದು ಇಲ್ಲಿ ಕುಡಿತಾ ನಾವು ಆತ್ಮನಿರ್ಭರತೆಯ ಬಗ್ಗೆ ಮಾತನಾಡ್ತೀವಿ. ವಿದೇಶಿ ವಾಹನಗಳ ಮೇಲೆ ಕುಳಿತು ಸಂಚರಿಸ್ತಾ, ಓ ಎಂಥ ಬ್ಯೂಟಿಫುಲ್ ಸ್ಕೋಡಾ ಕಾರ್ ರೀ ಅಂತ ಹೇಳ್ತಾ, ಇನ್ನೊಂದು ಕಾರ್ ಅಂತ ಹೇಳ್ತಾ, ಇನ್ನೊಂದು ಸ್ಕೂಟರ್ ಅಂತ ಹೇಳ್ತಾ ನಾವು ಆತ್ಮನಿರ್ಭರತೆಯ ಬಗ್ಗೆ ಮಾತನಾಡ್ತೀವಿ. ಇದೆಲ್ಲವೂ ಕೂಡ ಸುಳ್ಳು. ನಮ್ಮ ಮಂತ್ರಿ ಮಹೋದಯರುಗಳು, ಪ್ರಧಾನಿಗಳು ಹೋಗುವ ಓಡಾಡುವ ಕಾರೇ ಈ ದೇಶದ್ದಲ್ಲ. ಇನ್ನೇನು ಆತ್ಮನಿರ್ಭರತೆ? ಇನ್ನು ಯಾವ ರೀತಿಯ ಆತ್ಮನಿರ್ಭರತೆ? ಇದು ಸುಳ್ಳಲ್ವಾ? ಇದು ಮೂರ್ಖತನ ಅಲ್ವಾ? ಈಗ ವಿದೇಶಿ ಬಂಡವಾಳ ಬರೋದು ಕಡಿಮೆ ಆಗ್ತಾ ಇದೆ ಅಂದ ತಕ್ಷಣ ಮೋದಿಯವರು ತಮ್ಮ ಮಾತನ್ನು ಬದಲಿಸಿದ್ದಾರೆ. ಸೊ ಆತ್ಮನಿರ್ಭರತೆ ಅಂದರೆ ನಾವು ವಿದೇಶಿಗಳಿಗೆ ಬಾಗಿಲು ಮುಚ್ಚೋಲ್ಲ, ಬನ್ನಿ ಬನ್ನಿ ಅಂತ ಕರೀತಾರೆ. ಅವರು ಆತ್ಮನಿರ್ಭರತೆಯ ಪ್ರಧಾನಿ ಮಾತಾಡಿದ ತಕ್ಷಣ ಇಲ್ಲಿರುವ ಚಿಲ್ಟು ಪುಟ್ಟುಗಳು ಸಣ್ಣವರು ಎಲ್ಲ ಆತ್ಮನಿರ್ಭರತೆ ನಿರ್ಭರತೆ ಅಂತ ಭಾಷಣ ಹೊಡ್ಕೊಂಡು ಹೋದರು. ಇದು ಮೋಸ ಅಲ್ವಾ? ಇದು ಸುಳ್ಳಲ್ವಾ? ಇದು ವಾಸ್ತವಕ್ಕೆ ವಿರೋಧ ಅಲ್ವಾ? ಈ ಮಾತು ಪ್ರಧಾನಿ ಆಡಬೇಕಾಗಿತ್ತಾ? ಈಗ ಆಡಿದ ಮೇಲೆ ಆ ಮಾತನ್ನು ತಿರುಗಿಸುವ ಅಗತ್ಯ ಏನಿತ್ತು ಅಲ್ವಾ? ಈ ಪ್ರಶ್ನೆಗಳನ್ನು ಕೇಳಲೇಬೇಕು. ಆದರೆ ಇವತ್ತಿನ ಬಹುತೇಕ ರಾಜಕಾರಣಿಗಳಿಗೆ ಬದ್ಧತೆ ಇಲ್ಲ ಮಾತನ್ನು ತಿರುಗಿಸುವುದು, ಮಾತನಾಡುವುದು. ಸೊ ಇನ್ನೊಂದು ಸುದ್ದಿ ಇದೆ, ಇದು ಕೂಡ ನನಗೆ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಕೋವಿಡ್ ನಿರ್ವಹಣೆ 7 ಸಚಿವರ ಹೆಗಲಿಗೆ. ಕೋವಿಡ್ ಹರಡುತ್ತಿರುವುದನ್ನು ನಿಯಂತ್ರಿಸುವುದಕ್ಕೆ ಬೆಂಗಳೂರಿನ 8 ವಲಯಗಳಾಗಿ ವಿಂಗಡಿಸಿ ಅವುಗಳ ಉಸ್ತುವಾರಿಯನ್ನು 7 ಸಚಿವರು ಹಾಗೂ ಒಬ್ಬರು ರಾಜಕೀಯ ಕಾರ್ಯದರ್ಶಿಗೆ ವಹಿಸಲಾಗಿದೆ. ಇದು ಏನ್ರಿ ಇದು? ಇವರು BJP ಪಕ್ಷದ ಒಳಗಡೆ ಇರುವ ಅಧಿಕಾರದ ಕಿತ್ತಾಟಕ್ಕಾಗಿ ಇದನ್ನು ಹೀಗೆ ಹಂಚಿಕೆ ಮಾಡ್ತಾ ಹೋದ. ಹೀಗೆ ನೀವು 7 ಜನ ಸಚಿವರಿಗೆ ಇನ್ನೊಬ್ಬರಿಗೆ ಹಂಚಿದರೆ ಅವ್ರ ನಡುವೆ ಕೋಆರ್ಡಿನೇಷನ್ ಹ್ಯಾಕೆ ಸಾಧ್ಯ ಆಗುತ್ತೆ ಅಲ್ವಾ? ಒಂದೊಂದು ವಾರ್ಡಿಗೆ ಒಂದು ನಿಯಮ ಮಾಡ್ತೀರಾ? ಇಡೀ ಅದನ್ನು ಸಮಗ್ರವಾಗಿ ಬೆಂಗಳೂರನ್ನು ನೋಡಿ ಒಂದು ಪ್ಲ್ಯಾನ್ ಮಾಡಬೇಕಾದ ಅಗತ್ಯ ಇಲ್ವಾ? ಅದನ್ನು ಬಿಟ್ಟುಬಿಟ್ಟು ಒಬ್ಬೊಬ್ಬರು ಮಂತ್ರಿಗೆ ಒಂದೊಂದು ನೀವು ಉಸ್ತುವಾರಿ ಮಾಡ್ಕೊಂಡು ಹೋಗಯ್ಯ ಅಂತ ಹೇಳ್ಬಿಟ್ಟು ಇದು ಯಾವ ರೀತಿಯ ಆಡಳಿತ ನಿರ್ವಹಣೆ ಯಡಿಯೂರಪ್ಪನವರೇ? ನೀವು ಇದನ್ನೇನು ಕಳೆಪುರಿ ಹಂಚಿದಾಗ ಹಂಚ್ತಾ ಇದ್ದೀರಾ? ಇದು ದೇವಸ್ಥಾನದ ಎದುರಿನ ಪ್ರಸಾದನ ನೀವು ಹಂಚ್ತಾ ಇರೋದು. ನಿಮ್ಮ 7 ಜನ ಮಂತ್ರಿಗಳಿಗೆ ಸಂತೃಪ್ತಿ ಪಡಿಸ್ಬೇಕು. ಅವನಿಗೆ ಉಸ್ತುವಾರಿ ಕೊಟ್ಟರೆ ಇವನಿಗೆ ಬೇಜಾರು, ಇವನಿಗೆ ಉಸ್ತುವಾರಿ ಕೊಟ್ಟರೆ ಅವನಿಗೆ ಬೇಜಾರು. ಆ ಕಾರಣಕ್ಕಾಗಿ ನೀವು ವಲಯಗಳನ್ನಾಗಿ ವಿಂಗಡಿಸಿ ಏನು ಪ್ರಯೋಜನ ಆಗುತ್ತೆ? ಯಾಕೆಂದರೆ ಇದಕ್ಕೊಂದು ಕೋಆರ್ಡಿನೇಷನ್ನೇ ಸಾಧ್ಯ ಆಗಲ್ಲ ಉಸ್ತುವಾರಿದು. ನೀವು ನಿಮ್ಮ ರಾಜಕೀಯ ಕಾರಣಗಳಿಗಾಗಿ ಸಾಮಾನ್ಯ ಜನರ ಹಿತಾಸಕ್ತಿಯನ್ನು ಬಲಿ ಕೊಡ್ತೀರಾ? ಬೆಂಗಳೂರಿನ ಜನರ ಹಿತಾಸಕ್ತಿಯನ್ನು ಬಲಿ ಕೊಡ್ತೀರಾ? ಈ ಪ್ರಶ್ನೆಗಳನ್ನು ನಾವು ಕೇಳಲೇಬೇಕಾಗಿದೆ. ನೋಡಿ, ಇನ್ನೊಂದು ಸುದ್ದಿ ಇದೆ, ನಾನು ಅದನ್ನು ಹೇಳಿದೆ ಯಾವ ಸ್ಥಿತಿ ಬಂದಿದೆ. ಸಾರಿಗೆ ವೇತನ ರಹಿತ ರಜೆಗೆ ಚಿಂತನೆ ಅಂತ.
ನಷ್ಟದ ಸುಳಿಯಲ್ಲಿರುವ ಸಾರಿಗೆ ಸಂಸ್ಥೆಗಳು ಅಧಿಕಾರಿ ಮತ್ತು ನೌಕರರಿಗೆ ವೇತನರಹಿತ 1 ವರ್ಷದ ತನಕ ರಜೆ ನೀಡೋದಕ್ಕೆ ಚಿಂತನೆ ನಡೆಸಿದೆ. ಕೊರೋನಾ ಸೋಂಕು ಹರಡುತ್ತಿರುವುದರಿಂದ ಬಸ್ಗಳು ಪೂರ್ಣ ಪ್ರಮಾಣದಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇಲ್ಲ. ನೌಕರರ ಆರೋಗ್ಯ ಮತ್ತು ನಿಗಮಗಳ ಆರ್ಥಿಕ ದೃಷ್ಟಿಯಿಂದ ಷರತ್ತುಗಳೊಂದಿಗೆ 1 ವರ್ಷದ ವಿಶೇಷ ರಜೆ ಮಂಜೂರು ಮಾಡೋದಕ್ಕೆ ಆಲೋಚನೆ ನಡೆಸಿವೆ. ಮುಗೀತು ಕತೆ. ಎಲ್ಲ ಸಾರಿಗೆ ಸಂಸ್ಥೆ ನೌಕರರುಗಳು ಬೀದಿಗೆ ಬರ್ತಾರೆ. 1 ವರ್ಷ ಸಂಬಳ ಇಲ್ಲ ಅಂತಂದರೆ ಅವ್ರು ಬದುಕೋದಕ್ಕೆ ಸಾಧ್ಯನಾ? ಅವರು ಊಟಕ್ಕೆ ಏನು ಮಾಡಬೇಕು? ಅವರ ಖರ್ಚು ವೆಚ್ಚಗಳಿಗೆ ಏನು ಮಾಡಬೇಕು? ದುಡ್ಡು ಎಲ್ಲಿಂದ ಬರುತ್ತೆ? ಇಡೀ ಪರಿಸ್ಥಿತಿ ದುರಂತಮಯವಾಗಿದೆ ಅನ್ನೋದು ಮಾತ್ರ ನಾನು ಹೇಳಬಲ್ಲೆ. ಎಸ್, ಇವತ್ತಿನ ಮೀಡಿಯಾ ವಾಚನ್ನು ಮುಗಿಸುವ ಒಂದು ಸಂದರ್ಭ ಬಂದರೆ ಈಗಲೂ ಕೂಡ ನನಗೆ ಬಂಗಾರಪೇಟೆಯ ಆ ತಹಶೀಲ್ದಾರ್ ಅವರ ಸಾವು ನನ್ನ ಗಾಢವಾಗಿ ತಟ್ಟುತ್ತಾ ಇದೆ. ಒಬ್ಬ ನಿಷ್ಠ ಅಧಿಕಾರಿಯರಿಗೆ ಒಬ್ಬ ಶಿಕ್ಷಕ ಅವನನ್ನು ಮರ್ಡರ್ ಮಾಡ್ತಾನೆ ಆಸ್ತಿಗಾಗಿ ಅಂತ ಅಂದರೆ, ಮತ್ತೆ ನಾನು ಶಿಕ್ಷಣದ ಬಗ್ಗೆ ಯೋಚನೆ ಮಾಡ್ತೇನೆ, ನೀವು ಯೋಚನೆ ಮಾಡಿ, ನಮಗೆಂಥ ಶಿಕ್ಷಣ ಬೇಕು? ಮನುಷ್ಯನ ವ್ಯಕ್ತಿತ್ವವನ್ನು ರೂಪಿಸುವಂಥ, ಅವನಲ್ಲಿ ಮೌಲಿಕತೆಯನ್ನು ತುಂಬುವಂತಹ, ಬದುಕಿನ ಮೌಲ್ಯ ಬಗ್ಗೆ ಕಲಿಸುವಂತಹ ಒಂದು ತರಬೇತಿ ಶಿಕ್ಷಕರಿಗೆ ಅಗತ್ಯ ಇಲ್ವಾ? ಅದಿಲ್ಲದಿದ್ದರೆ ಮುಂದಿನ ಜನಾಂಗ ಕೂಡ ಈ ಶಿಕ್ಷಕನ ಹಾಗೆ ಕೊಲೆಗಡುಕ ಜನಾಂಗ ಆಗಬಹುದು. ಸಾವಿನಲ್ಲಿ ವಿಜೃಂಭಿಸುವ, ಹಿಂಸೆಯಲ್ಲಿ ಆನಂದಿಸುವ ಒಂದು ಸಮಾಜವನ್ನು ನಾವು ಕಟ್ಟಿಬಿಡ್ತೀನಿ ಅನ್ನೋ ಅನುಮಾನ ನನಗೆ ಕಾಡ್ತಾ ಇದೆ. ಎನಿವೆ, ಇದಾಗಿತ್ತು ಇವತ್ತಿನ ಮೀಡಿಯಾ ವಾಚ್. ಮತ್ತೆ ಇನ್ನೊಂದು ವಿಷಯದೊಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.